ಪಾಲಿಯ ಮುಖದಲ್ಲಿ ಗೆಲುವಿನ ನಗೆಯಿತ್ತು, ನಡಿಗೆಯಲ್ಲಿ ಬಿರುಸು. ತನಗೋಸ್ಕರ ಕಮಿಷನರ್ ಆಫೀಸಿನ ಕ್ಯಾಂಟೀನಿನ ಬಳಿಯಲ್ಲೇ ಇನ್ನೂ ಕಾಯುತ್ತಾ ನಿಂತಿದ್ದ ದೇವಧರನ ಸಮೀಪಕ್ಕೆ ನಡೆದವನು, ಒಂದು ಸ್ಟ್ರಾಂಗ್ ಕಾಫಿ ಹೇಳು, ವಿದೌಟ್ ಶುಗರ್, ಸಿಗರೇಟು ಹಚ್ಚು, ಆ ಬೋಳುತಲೆ ಡಾಕ್ಟ್ರದು ತಿಥಿ ಮಾಡಿ ಬಂದಿದ್ದೀನಿ, ಸೈಕಿಯಾಟ್ರಿ ಅಂತೆ ಸೈಕಿಯಾಟ್ರಿ, ಬಡ್ಡಿ ಮಕ್ಕಳಿಗೆ ಸ್ಟೇಷನ್ನಲ್ಲಿ ಬೆನ್ ಕೆಳಗೆ ಎರಡು ಒದ್ದು ಹಗ್ಗಕ್ಕೆ ನೇತು ಹಾಕಿದ್ರೆ ಕಲ್ತಿದ್ದೆಲ್ಲ ಮರ್ತು ನೆಟ್ಟಗಾಗ್ತಾರೆ ಅನ್ನುತ್ತಿದ್ದವನು ಇದ್ದಕ್ಕಿದ್ದಂತೆ ಕ್ಯಾಂಟೀನಿನೆಡೆಗೆ ನಡೆದು ಬರುತ್ತಿದ್ದ ಜಿಯಾಳನ್ನು ನೋಡಿ ಸುಮ್ಮನಾದ. ಮತ್ತೆ ಮಾತಿಗೆ ಬರುತ್ತಿದ್ದಾಳೆ, ನಾಚಿಕೆಯೇ ಇಲ್ಲವೇನೋ ಎಂಬಷ್ಟು ಪ್ರೀತಿಸುತ್ತಾಳೆ. ಅವಳಿಗೆ ಮುಖಕ್ಕೆ ಹೊಡೆದಂತೆ ಮಾತನಾಡಿ 3 ನಿಮಿಷ ಕೂಡ ಆಗಿಲ್ಲ. ಚೀಪ್ ಬಿಚ್. ಪಾಲಿ, 2 ನಿಮಿಷ ಪ್ಲೀಸ್, 2 ನಿಮಿಷ ಮಾತಾಡಬೇಕು ಅಂದಳು. ದೇವಧರ ತಂದುಕೊಟ್ಟ ಕಾಫಿ ಕಪ್ಪು ಕೈಯಲ್ಲಿ ಹಿಡಿದುಕೊಂಡೇ ಕ್ಯಾಂಟೀನಿನ ಅಂಗಳದ ಒಂದು ಮೂಲೆಯ ಕಡೆಗೆ ನಡೆದು ಹೋದ. ಏನೇ ಡಾಕ್ಟರ್ಗೆ ಓದ್ಕೊಂಡಿದ್ದರೂ ಈ ಹೆಂಗಸರಿಗೆ ಕಾಮನ್ ಸೆನ್ಸ್ ಅನ್ನೋದು ಇರುವುದಿಲ್ಲ. ತಾನು ಆ ಬೋಳುತಲೆಯ ಡಾಕ್ಟರ್ ಹಿರೇ ಸಾವೆಯೊಂದಿಗೆ ಒರಟಾಗಿ ಮಾತಾಡಿದುದರಿಂದ ತನ್ನ ನೌಕರಿಯೇ ಹೋಗಿಬಿಡುತ್ತೆ ಅಂತ ಗಾಬರಿಯಾಗಿದ್ದಾಳೆ. ತನ್ನ ಬೆನ್ನ ಹಿಂದೆ ಕಮಿಷನರ್ ಧರಣಿ ಬಂಡೆಗಲ್ಲಿನ ಹಾಗೆ ನಿಂತಿದ್ದಾರೆ ಅಂತ ಗೊತ್ತಿಲ್ಲ ಜಿಯಾಗೆ. ಅವಳ ನೀರಾಡುವ ಕಣ್ಣುಗಳನ್ನೇ ದಿಟ್ಟಿಸಿದ. ಏನಾಗಿದೆ ಪಾಲಿ ನಿಂಗೆ? ನಾನು ಸಹಾಯ ಮಾಡಕ್ಕೆ ಅಂತ ಬಂದ್ರೆ ಹೀಗ್ಯಾಕೆ ಮಾಡ್ತೀಯಾ? ದುಗುಡಗೊಂಡ ದನಿಯಲ್ಲಿ ಕೇಳಿದಳು. ನಂಗ್ಯಾಕೆ ಬೇಕು ಸಹಾಯ? ಬೇಕು ನಿಂಗೆ, you need treatment. Shefali ಸಾವಿನ ಹೊಡೆತದಿಂದ ನೀನಿನ್ನೂ ಚೇತರಿಸಿಕೊಂಡಿಲ್ಲ. ಈಗ ಇವಳ ಸಹವಾಸ. ಪಾಲಿ, ಅವಳ ಜೊತೆ ಸಂಬಂಧ ಇಟ್ಕೊಂಡಿದೀಯ ಅಲ್ವಾ? ಕೇಳಿಯೇ ಬಿಟ್ಟಳು doctor Jiya. Don't be stupid, Pali ಗುರುಗುಟ್ಟಿದ. ಇಟ್ಕೊಂಡಿದೀಯ ನೀನು, ನಂಗೊತ್ತು. ಅವಳು ಮೊದಲಿಂದಲೂ ಹಾಗೆ ಗಂಡಸರನ್ನ ದಾರಿ ತಪ್ಪಿಸ್ತಾಳೆ, ಎಲ್ಲರಲ್ಲೂ ಭ್ರಮೆ ಹುಟ್ಟಿಸ್ತಾಳೆ. ಕನ್ನಿಂಗ್ ಬಿಚ್. ಜಿಯಾಳ ದನಿಯಲ್ಲಿ ವ್ಯಗ್ರತೆ ಇತ್ತು. ನಿಂಗೆ ಅವಳ ಬಗ್ಗೆ ಅಷ್ಟೆಲ್ಲ ಗೊತ್ತು ಅಂದ್ಕೊಂಡಿರ್ಲಿಲ್ಲ ನಾನು. ಶರದ್ ಯಾಮಿನಿ ನಿಂಗೆ ಕೇವಲ ಬ್ಯಾಚ್ಮೇಟ್ ಅಂತ ಗೊತ್ತಿತ್ತು ಅಂದ ಪಾಲಿ. ಅವಳೇ ಗೊತ್ತಿರಬೇಕು ಅಂತ ಅಲ್ಲ, ಆ ಥರದವರು ಹೇಗಿರ್ತಾರೆ ಅಂತ ನಂಗೆ ಗೊತ್ತು. ನಾನು ಸೈಕಾಲಜಿ ಓದಿದವಳು, ಗೊಣಗಿದಂತೆ ಉತ್ತರಿಸಿದಳು ಜಿಯಾ.
ಯಾಕೋ ಅವಳ ದನಿಯಲ್ಲಿ ಸಹಜತೆ ಇಲ್ಲ ಅಂತ ಮೊದಲ ಬಾರಿಗೆ ಅನ್ನಿಸಿತು. ಅವಳ ಮಾತಿಗೆ ಉತ್ತರಿಸಬೇಕು ಅನ್ನಿಸಲಿಲ್ಲ ಪಾಲಿಗೆ. ಕಾಫಿ ಮುಗಿಸಿ ಕಾಯುತ್ತ ನಿಂತಿದ್ದ ದೇವಧರನ ಕಡೆಗೆ ಹೊರಟು ಹೋದ. ನಿರಾಶೆ ನಿಸ್ಸಹಾಯಕತೆಗಳನ್ನು ಮೈ ತುಂಬಾ ಸುರಿದುಕೊಂಡು ಕಾಲು ನೆಲದಲ್ಲಿ ಹೂತು ಹೋದುವೇನೋ ಎಂಬಂತೆ ನಿಂತು ಬಿಟ್ಟಿದ್ದಳು ಜಿಯಾ. ಪಾಲಿ ಅವಳೆಡೆಗೆ ತಿರುಗಿಯೂ ನೋಡದೆ ಹೊರಟು ಹೋದ. ನಡೆದದ್ದೇನು ಎಂಬುದು ವಿವರವಾಗಿ ಗೊತ್ತಾಗಲಿಲ್ಲವಾದರೂ ಇನ್ಸ್ಪೆಕ್ಟರ್ ಪಾಲಿ ಈ ಹುಡುಗಿಯನ್ನು ವಿನಾಕಾರಣ ಹರ್ಟ್ ಮಾಡುತ್ತಾನೆ ಅನ್ನಿಸಿತು ದೇವಧರಗೆ. ಆದರೆ ಅದನ್ನು ಬಾಯಿ ಬಿಟ್ಟು ಹೇಳುವುದು ಹೇಗೆ? ಮನೆ ತಲುಪಿಕೊಂಡ ಪಾಲಿ ದೇವಧರನನ್ನು ಬಾಗಿಲಿನಿಂದಲೇ ವಾಪಸ್ಸು ಕಳಿಸಿದವನು ಕದಕ್ಕೆ ಅಗುಳಿ ಇಟ್ಟುಕೊಂಡು ಒಂದು ಕಡೆಯಿಂದ ಮನೆ ಸ್ವಚ್ಛಗೊಳಿಸತೊಡಗಿದ. ಎಷ್ಟು ದಿನಗಳ ಕೊಳೆಯೋ ಶಫಾಲಿ ತೀರಿಕೊಂಡ ಮೇಲೆ ಮನೆ ಮನೆಯೇ ಅಲ್ಲ. ಇನ್ನೊಂದು ಮದುವೆಯಾಗಿದ್ದಿದ್ದರೆ ಈ ಬದುಕು ಹೀಗಿರುತ್ತಿರಲಿಲ್ಲವೇನೋ. ಕೆಲವೊಮ್ಮೆ ಇಲ್ಲದ ಉಸಾಬರಿಗೆ ತಾನೇ ಬೀಳುತ್ತಾನೆ. ಶರತ್ ಯಾಮಿನಿಯನ್ನು ಈ ಪರಿ ಬೆನ್ನು ಹತ್ತಬೇಕಾದ ಅವಶ್ಯಕತೆ ಇರಲಿಲ್ಲ. ಜಯನ್ ಕ್ವೀನಾಳ ಕಣ್ಣುಗಳಲ್ಲಿ ಪುಟಿದಿದ್ದ ಮತ್ಸರ ನೆನೆಸಿಕೊಂಡರೆ ಮೈ ಜುಮ್ಮೆನ್ನುತ್ತದೆ. ಶರತ್ ಯಾಮಿನಿಯನ್ನು ನೋಡಿದವರಿಗೆ ಖಂಡಿತವಾಗಿಯೂ ಅವಳೊಬ್ಬ ಲೆಸ್ಬಿಯನ್ ಅನ್ನಿಸುವುದಿಲ್ಲ. ಹೆಣ್ತನವೆಂಬುದು ಮೈಯ ಕಣಕಣದಲ್ಲೂ ಇದೆ. ಅವಳೊಂದಿಗೆ ಮಂಚಕ್ಕೆ ಬಿದ್ದು ಈಜುವಾಗಲೂ ತನಗೆ ಹಾಗನ್ನಿಸಿರಲಿಲ್ಲ. ಆದರೆ ಜೇನ್ ಕ್ವೀನಾಳ ವರ್ತನೆ ಎಲ್ಲ ರಹಸ್ಯ ಹೊರಹಾಕಿತ್ತು. ಅವಳಲ್ಲಿ ಆ ಪರಿಯ ಮತ್ಸರ ಮೂಡಲಿಕ್ಕೆ ಬೇರೆ ಕಾರಣವೇ ಇಲ್ಲ. Yamini is an lesbian. ಹಾಗೆ ಅವಳ ಬಗ್ಗೆ ಯೋಚಿಸುತ್ತಾ ಯೋಚಿಸುತ್ತಲೇ ಸ್ನಾನ ಮುಗಿಸಿದವನು ತಿಳಿ ನೀಲಿ ಜೀನ್ಸ್ ಮತ್ತು ಶುಭ್ರ ಬಿಳುಪಿನ ಟೀ ಶರ್ಟ್ ಹಾಕಿಕೊಂಡು ಕಾರಿನ ಕೀ ಕೈಗೆತ್ತಿಕೊಂಡು ಮನೆಯ ಬಾಗಿಲು ಬಿಚ್ಚಿದ. ಎದುರಿಗೆ ನಿಂತು ಸೆಲ್ಯೂಟ್ ಕುಕ್ಕಿದವನು ಕಮಿಷನರ್ ಆಫೀಸಿನ ಅಡ್ಮಿನಿಸ್ಟ್ರೇಟಿವ್ ಸೆಕ್ಷನ್ನಿನ ಕಾನ್ಸ್ಟೇಬಲ್. ಏನು ಅಂದ ಪಾಲಿ. ಸಾಹೇಬರು ರಿವಾಲ್ವರ್ ಕಳಿಸಿದ್ದಾರೆ, ರಿಜಿಸ್ಟ್ರಿಗೆ ಸೈನ್ ಮಾಡಿ ರಿಸೀವ್ ಮಾಡ್ಕೋಬೇಕಂತೆ ಅಂದ ಪೇದೆ. ಧರಣಿಯ ಕಾಳಜಿಗೆ ಕಣ್ಣು ತುಂಬಿ ಬಂದಿದ್ದವು. ಇವತ್ತು ಯಾಮಿನಿಗೆ ಹೇಳಬೇಕು, ಶೂಟರ್ ಕಿಶೆಯಲ್ಲಿ ರಿವಾಲ್ವರ್ ಇದೆ, ಅನಧಿಕೃತವಾಗಿ ತನ್ನ ರಜೆ ಮುಗಿದಿದೆ, ತಾನು ಮಿಲಿಂದ್ ಬೋಪಯ್ಯನ ಕೊಲೆಯ ಕೇಸಿಗೊಂದು ಗತಿ ಕಾಣಿಸದೆ ವಿಶ್ರಮಿಸುವವನಲ್ಲ. ಹಾಗಂದುಕೊಳ್ಳುತ್ತಿದ್ದ ಹಾಗೆಯೇ ಅವನಲ್ಲಿ ಯಾಮಿನಿಯೆಡೆಗಿನ ಮೋಹ ಸಮೃದ್ಧವಾಗಿ ಕೆರಳಿತ್ತು. ಪೇದೆ ಕೊಟ್ಟ ರಿವಾಲ್ವರ್ ಹಿಪ್ ಪ್ಯಾಕೆಟ್ಟಿಗೆ ಸೇರಿಸಿದವನು ಅದೇ ಹಳೆಯ 800 ಹತ್ತಿಕೊಂಡು ಇಂದಿರಾನಗರದ ಅವಳ ಬಂಗಲೆಯ ಕಡೆಗೆ ಪೆಡಲು ತುಳಿಯತೊಡಗಿದ. ಮಧ್ಯಾಹ್ನಗಳ ಮಿಲನ ಅದ್ಭುತವಾಗಿರುತ್ತದೆ ಅನ್ನಿಸಿತು. ಆದರೆ ಶರದ್ ಯಾಮಿನಿ ಅಂಗಳದಲ್ಲೆಲ್ಲೂ ಕಾಣಲಿಲ್ಲ. ಸುಮ್ಮನೆ ಬಾಗಿಲ ಮೇಲೆ ಕೈಯಿಟ್ಟರೆ ಕದ ಬಿಚ್ಚಿಕೊಂಡಿತು. ಎರಡು ಬಾರಿ ಯಾಮಿನಿ ಯಾಮಿನಿ ಅಂತ ಕೂಗಿದ. ಉತ್ತರ ಬರಲಿಲ್ಲ. ಹಾಲ್ನೊಳಕ್ಕೆ ನಾಲ್ಕು ಹೆಜ್ಜೆ ಹೋದವನಿಗೆ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಯಾರೋ ಇದ್ದಾರೆ ಅನ್ನಿಸಿತು. ಪಕ್ಕನೇ ತಿರುಗಿ ನೋಡಿದರೆ ಹಾಲ್ನ ಬೃಹತ್ತಾದ ಕಿಟಕಿಯ ಗೂಡಿನಲ್ಲಿ ಯಾಮಿನಿ ಕುಳಿತಿದ್ದಾಳೆ. ಕಡು ಕಪ್ಪನೆಯ ದೊಗಳೆ ಶರಟು ಮತ್ತು ಅದೇ ಬಣ್ಣದ ಪ್ಯಾಂಟೀಸ್ ಬಿಟ್ಟರೆ ಬೇರೇನೂ ಹಾಕಿಕೊಂಡಿಲ್ಲ. ಅವಳ ಕಾಲುಗಳು ನಗ್ನ, ತಲೆಯ ಕೂದಲು ಮೋಡದಂತೆ ಹೆಗಲುಗಳ ಮೇಲೆ. ನಿಂಗೋಸ್ಕರವೇ ಕಾಯ್ತಾ ಇದ್ದೆ ಪಾಲಿ. I am sorry. ಜೇನು ತೀರಾ ಅಂಥ ಉನ್ಮಾದಕ್ಕೆ ಬೀಳ್ತಾಳೆ ಅಂದ್ಕೊಂಡಿರಲಿಲ್ಲ. ರಾತ್ರಿ ನೀನು ಯಾವ ಘಳಿಗೆಯಲ್ಲಿ ಎದ್ದು ಹೋದೆ ಅನ್ನೋದೇ ಗೊತ್ತಾಗಿರಲಿಲ್ಲ. ಸುಖದ ನಿದ್ರೆ ಅಷ್ಟು ಗಾಢವಾಗಿತ್ತು. ಬೆಳಿಗ್ಗೆ ಎದ್ದವಳನ್ನ ವಿಚಿತ್ರವಾಗಿ ನೋಡ್ತಾ ಇದ್ಲು ಜೇನು. ಅವಳ ಇಡೀ ದಿನದ ವರ್ತನೆನೇ ವಿಚಿತ್ರವಾಗಿತ್ತು. ಆದರೆ ಸಾಯಂಕಾಲದ ಹೊತ್ತಿಗೆ ಎಸ್ಟೇಟ್ ಕಡೆಗೆ ಹೋಗಿ ಬರ್ತೀನಿ ಅಂತ ಹೊರಟವಳು ನಿನ್ನನ್ನು ಕೊಂದು ಹಾಕೋಕೆ ಪ್ರಯತ್ನಿಸ್ತಾಳೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ ಅಂದ ಶರತ್ ಯಾಮಿನಿಯ ದನಿ ಭಾರವಾಗಿತ್ತು. ಅದರಲ್ಲಿ ಪ್ರಾಮಾಣಿಕತೆ ಇತ್ತು. ಸುಮ್ಮನೆ ಅವಳ ಸನಿಹಕ್ಕೆ ನಡೆದು ಹೋಗಿ ಅವಳ ತಲೆಗೂದಲಲ್ಲಿ ಬೆರಳು ಹುದುಗಿಸಿದ. ನಮ್ಮನ್ನ ಆ ಸ್ಥಿತಿಲಿ ನೋಡೋಕೆ ಅವಳಿಗೆ ನೀನು ಹೇಳಿದ್ಯಾ? ಮೃದುವಾಗಿಯೇ ಕೇಳಿದ್ದ. You mean ನಿನ್ನನ್ನು ಕೊಲ್ಲೋಕೆ ನಾನು ಅವಳನ್ನು ಕಳಿಸಿದ್ದೆ ಅಂದ್ಕೊಂಡಿದೀಯಾ? ತಟ್ಟನೇ ಕೇಳಿದಳು ಶರತ್ ಯಾಮಿನಿ. ಇಲ್ಲ, ಸಿನ್ಸಿಯರ್ಲಿ ಉತ್ತರಿಸಿದ ಪಾಲಿ. ಅವನ ಬಲಿಷ್ಠ ತೋಳನ್ನು ತಬ್ಬಿಕೊಂಡು ನಿಧಾನವಾಗಿ ಅವಳು ಬಿಕ್ಕತೊಡಗಿದಳು. ಪಾಲಿ, ನಾನು ತುಂಬ ಇಷ್ಟಪಡೋರೆಲ್ಲ ಸತ್ತು ಹೋಗ್ತಾರೆ. ಯಾಕೆ ಹೀಗಾಗತ್ತೆ ಪಾಲಿ? ನಾನು ಸಂತೋಷವಾಗಿರಬಾರದ? ಅಂದವಳ ಬಿಕ್ಕಳಿಗೆ ಅಳುವಾಗಿ ಹರಿಯತೊಡಗಿತ್ತು. ಈ ಸ್ಥಿತಿಯಲ್ಲಿರುವವಳನ್ನು ಸಂತೈಸಲಿಕ್ಕೆ ಮಾತು ಸಾಲವನ್ನಿಸಿತು. ಕಿಟಕಿಯ ಗೂಡಿನಿಂದ ಅವಳನ್ನು ಎಬ್ಬಿಸಿ ಕರೆತಂದು ಹಾಲ್ನ ಪಕ್ಕದಲ್ಲೇ ಇದ್ದ ಬೆಡ್ರೂಮ್ಗೆ ತಲುಪಿಸಿದ. ಅವಳ ಕಪ್ಪನೆಯ ಅಂಗಿ ತೊಲಗಿ ಹೋಯಿತು. ಅವರಿಬ್ಬರು ಆ ಕೋಣೆಯಲ್ಲಿ ತುಂಬ ಹೊತ್ತು ಸುಖದಲ್ಲಿ ಇದ್ದರು. ಶರದ್ ಯಾಮಿನಿ ಈಗ ಅಳುತ್ತಿರಲಿಲ್ಲ. ಬಟ್ಟೆ ಹಾಕಿಕೊಳ್ಳಬೇಕು ಅಂತ ಇಬ್ಬರಿಗೂ ಅನ್ನಿಸಿರಲಿಲ್ಲ. ಅವಳು ಅವನ ಮೇಲಕ್ಕೆ ಒಂದು ಕಾಲು ಚೆಲ್ಲಿದ್ದಳು. ಪಾಲಿ ಅವಳ ಬೆನ್ನು ನೆವರಿಸುತ್ತಿದ್ದ.
ಯಾಮಿನಿ ಮಿಲಿಂದ್ ಬೋಪಯ್ಯನ ಕೊಲೆನ ಅವಳೇ ಮಾಡಿರಬಹುದು ಅನ್ಸುತ್ತ ನಿಂಗೆ? ಕೇಳಿಬಿಟ್ಟ. ಕೊಲೆನಾ? ಅವಳ್ಯಾಕೆ ಮಾಡ್ತಾಳೆ? ಹಾಗೆ ಮಾಡಿದರೆ ವಿನಾಕಾರಣ ಪೊಲೀಸರು ನನ್ನನ್ನು ಸಸ್ಪೆಕ್ಟ್ ಮಾಡ್ತಾರೆ, ನನಗೆ ತೊಂದರೆಯಾಗುತ್ತೆ ಅಂತ ಅವಳಿಗೆ ಗೊತ್ತು. ನನ್ನನ್ನು ತುಂಬ ಪ್ರೀತಿಸ್ತಿದ್ಲು ಜೇನು ಅಂದಳು. Maybe she got jealous. ನನ್ನನ್ನು ದ್ವೇಷಿಸಿದ ಹಾಗೆಯೇ ಅವಳು ಮಿಲಿಂದನನ್ನು ದ್ವೇಷಿಸಿರಬಹುದು. ಪಾಲಿ ಕೇಳಿದ. ಇಲ್ಲ ಪಾಲಿ, ಜೇನು ಯಾರ ಬಗ್ಗೆನೂ ಹಾಗೆಲ್ಲ ಮತ್ಸರ ಪಟ್ಕೋತಿರ್ಲಿಲ್ಲ. ನಾನು ಗಂಡಸಿನ ಜೊತೆಗಿದ್ದಿದ್ದು ನೋಡಿದರೆ ಎಕ್ಸೈಟ್ ಆಗ್ತಾ ಇದ್ಲು. ನಮ್ಮಿಬ್ಬರ ಮಧ್ಯೆ ವಿಚಿತ್ರವಾದ ಸಂಬಂಧ ಇತ್ತು. ನಾನು ಬೇಕು ಅಂತಲೇ ಇನ್ನೊಬ್ಬ ಗಂಡಸಿನ ಜೊತೆ ಇದ್ದ ಹಾಗೆ ಅವಳು ಮತ್ತೆ ನನ್ನನ್ನು ಒಲಿಸಿಕೊಂಡು ಬಂದು ಇಟ್ಟುಕೊಂಡ ಹಾಗೆ. ಯೋನೋ, ನಾನು ಯಾವಾಗಲೂ ಅವಳ ಪಾಲಿಗೆ ನಿಸ್ಸಹಾಯಕಳಾದ ಹೆಣ್ಣು, ಅವಳು ನನ್ನ ಪಾಲಿನ ಗಂಡಸು. ಆದರೆ ಪಾಲಿ ಯಾಕೋ ಗೊತ್ತಿಲ್ಲ, ಹುಡುಗೀರಿಗೂ ನನಗೂ ಆಗಿ ಬರೋದಿಲ್ಲ. ನನ್ನನ್ನು ಪ್ರೀತಿಸಿದ ಹುಡುಗೀರು ಯಾರೂ ನೆಮ್ಮದಿಯಾಗಿರಲಿಲ್ಲ. ಈಗಲೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ದಿಲ್ಲೀಲಿ ನಾನು ಓದ್ತಾ ಇದ್ದಾಗ ಒಬ್ಳಿದ್ಲು ಸೈಕಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ, ವಿಜಯ ಶುಭಂಕರ್ ಅಂತ. ಹೇಗೆ ಬೆನ್ನು ಬಿದ್ದಿದ್ಲು ಗೊತ್ತಾ? ಒಂದೇ ಒಂದು ಸಲ ಅವಳ ಜೊತೆಗೆ ಒಂದು ರಾತ್ರಿ ಕಳೆದಿದ್ದೆ. ಭಯಂಕರ ಎಕ್ಸ್ಪೀರಿಯನ್ಸ್ ಅದು. ಅವಳು ನನಗೋಸ್ಕರ ಏನೇನೋ ಮಾಡ್ತಿದ್ಲು, ನಂತರನೇ ಬಟ್ಟೆ ಹೊಲಿಸ್ಕೋತಿದ್ಲು. ಆಗ ನಾನು ಬಾಬ್ ಮಾಡಿಸಿಕೊಂಡಿದ್ದೆ, ಅವಳು ಬಾಬ್ ಮಾಡಿಸ್ಕೊಂಡಿದ್ಲು. ಹಿಂಸೆ ಅನ್ನಿಸಿಬಿಡೋದು ಅಂದು ನಿಟ್ಟುಸಿರಾದಳು. ಯಾಕೋ ಪಾಲಿಯ ಮಿದುಳಿನಲ್ಲಿ ಅನುಮಾನದ ಹೊಸ ಹೆಡೆಯೊಂದು ಬಿಚ್ಚಿಕೊಳ್ಳತೊಡಗಿತ್ತು. ಅವಳನ್ನು ಸಂತೈಸುವವನಂತೆ ಮತ್ತಷ್ಟು ಹತ್ತಿರಕ್ಕೆಳೆದುಕೊಂಡ. ಸಮೀಪಿಸಿದ ಇಷ್ಟು ದಿನಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಶರತ್ ಯಾಮಿನಿ ಕೂಡ ಎಲ್ಲ ಹೆಂಗಸರಂತೆ ತುಂಬ ಮೃದುವಾದ, ಕೊಂಚ ಬಲಹೀನಳಾದ ಹೆಣ್ಣು ಅನ್ನಿಸಿತು. ಅಥವಾ ತಮ್ಮ ಸಂಬಂಧ ಹೀಗೆ ಕೋಣೆಯಲ್ಲಿ ಬೆತ್ತಲಾಗುವಷ್ಟು ಹತ್ತಿರಾದದಕ್ಕೆ ಹೀಗನ್ನಿಸುತ್ತಿದೆಯೋ? ಕ್ರಮೇಣ ಕ್ರಮೇಣ ತನಗೆ ಶರತ್ ಯಾಮಿನಿ ಈ ಕೊಲೆಗಳನ್ನು ಮಾಡಿಲ್ಲ ಅನ್ನಿಸತೊಡಗಿದೆ. ಬೆತ್ತಲೆಯ ಮೋಹಕ್ಕೆ ಬಿದ್ದವನ ಪೊಲೀಸ್ ಮೆದುಳು ಮಣ್ಣು ತಿನ್ನುತ್ತಿದೆಯಾ? ಅಥವಾ ನಿಜಕ್ಕೂ ಯಾಮಿನಿ ಹಂತಕಿಯಲ್ಲ ಅಂತ ತನಗೆ ಮನವರಿಕೆಯಾಗುತ್ತಿದೆಯಾ? ಒಂದಂತೂ ನಿಜ, ಯಾಮಿನಿ ಮೊದಲಿನಂತೆ ತನ್ನೊಂದಿಗೆ ನಿಗೂಢವಾಗಿ ವರ್ತಿಸುತ್ತಿಲ್ಲ. ನೇರ ನೇರ ಮಾತನಾಡುತ್ತಾಳೆ. ಕೇಳಿದ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳು ದೊರೆಯುತ್ತಿವೆ. ಹಂತಕರು ಯಾವತ್ತಿಗೂ ಹಾಗೆ ವರ್ತಿಸುವುದಿಲ್ಲ.
ಯಾಮಿ ಅಂದ. ಅಂದಳು. ನನಗೆ ನೀನು ಸುಳ್ಳು ಹೇಳಲ್ಲ ಅಲ್ವಾ? ಕೇಳಿದ ಪಾಲಿ. ಸುಳ್ಳು ಹೇಳಿದರೆ ತುಂಬ ಸುಸ್ತಾಗುತ್ತೆ. ನೋ ಮೋರ್ ಗೇಮ್ಸ್, ಸಾಕಾಗಿದೆ ನನಗೆ ಅಂದಳು. ಹಾಗಾದರೆ ನನಗೆ ಕಾಂಬಳೆ ಬಗ್ಗೆ ಹೇಳು. ಥಟ್ಟನೆ ದನಿಯಲ್ಲಿ ಪೊಲೀಸ್ ಅಧಿಕಾರಿಯ ಗಡಸುತನ ಬಂದು ಬಿಟ್ಟಿತು. ಯಾಕೋ ಅವನಿಗೆ ಈ ತನಕ ನಡೆದ ಕೊಲೆಗಳ್ಯಾವು ಬಿಡಿ ಬಿಡಿಯಾಗಿ ಬೇರೆ ಬೇರೆ ಕಾರಣಕ್ಕಾಗಿ ಆದ ಕೊಲೆಗಳು ಅಂತ ಅನ್ನಿಸುತ್ತಲೇ ಇರಲಿಲ್ಲ. ಒಂದಕ್ಕೊಂದು ತಳಕು ಹಾಕಿಕೊಂಡೇ ಇವೆ. ಬುಡ ಲುಗಿಸಿದರೆ ಇಡೀ ಬಳ್ಳಿ ಕದಲಿತು. ಕೇಳಿದ ಪ್ರಶ್ನೆಗೆ ಯಾಮಿನಿಯಿಂದ ಉತ್ತರ ನಿರೀಕ್ಷಿಸಿದವನು ಈಗವಳ ಬೆತ್ತಲೆಯನ್ನು ದಿಟ್ಟಿಸುತ್ತಿರಲಿಲ್ಲ. ನಾನು ಹೇಳಿದ್ರೆ ನೀನು ಪೂರ್ತಿಯಾಗಿ ನಂಬಲ್ಲ ಅಂತ ಗೊತ್ತು, ಆದರೂ ಹೇಳ್ತೀನಿ ಕೇಳು. ನಿನ್ನ ಕಾನ್ಫಿಡೆನ್ಷಿಯಲ್ ಫೈಲ್ ಕದಿಯೋಕ್ಕೋಸ್ಕರ ನಾನು ಕಾಂಬಳೆಗೆ 50,000 ರೂಪಾಯಿ ಕೊಟ್ಟಿದ್ದು ನಿಜ ಅಂದಳು. ಯಾವಾಗ? ನಿನ್ನನ್ನು ಭೇಟಿಯಾಗೋದಿಕ್ಕೆ 3 ತಿಂಗಳಿಗೆ ಮುಂಚೆ. ಯಾಕೆ ಕೊಟ್ಟೆ? ಈ ಬಾರಿ ಪಾಲಿಯ ದನಿ ಮೃದುವಾಗಿತ್ತು. ನಿನ್ನ ಬಗ್ಗೆ ಪತ್ರಿಕೆಗಳಲ್ಲಿ ತುಂಬ ಓದಿದ್ದೆ. ನೀನೊಬ್ಬ ಫನ್ನಿ ಫೆಲ್ಲೋ ಅನ್ನಿಸ್ತಿತ್ತು. ನನಗೆ ಪೊಲೀಸ್ ಆಫೀಸರ್ ಒಬ್ಬನ ಬಗ್ಗೆ ಕಾದಂಬರಿ ಬರೀಬೇಕು ಅನ್ನಿಸ್ತು. ಸುಮ್ಮನೆ ಪತ್ರಿಕೆಗಳಲ್ಲಿ ಬಂದಿದ್ದು ಗೊತ್ತು ಮಾಡಿಕೊಂಡ್ರೆ ಸಾಲದು, ನಿನ್ನ ಇಡೀ ವ್ಯಕ್ತಿತ್ವ ಗೊತ್ತಾದ್ರೇನೆ ಸರಿ. ಹಾಗಂದುಕೊಂಡೆ ಕಾಂಬಳೆಗೆ ಹಣ ಕೊಟ್ಟು ಫೈಲ್ ತರಿಸ್ಕೊಂಡೆ ಅಂದಳು. ಕಾದಂಬರಿಯ ಪಾತ್ರದ ವ್ಯಕ್ತಿತ್ವ ಗೊತ್ತು ಮಾಡಿಕೊಳ್ಳುವುದಕ್ಕೋಸ್ಕರ 50,000 ರೂಪಾಯಿ ಖರ್ಚು ಮಾಡೋದಾ? ಪಾಲಿಯ ದನಿಯಲ್ಲಿ ಅನುಮಾನ ಆಶ್ಚರ್ಯಗಳೆರಡೂ ಇದ್ದವು. ಆಫ್ಟರ್ ಆಲ್, ಒಬ್ಬ ಇನ್ಸ್ಪೆಕ್ಟರ್ ಕಾನ್ಫಿಡೆನ್ಷಿಯಲ್ ಫೈಲು ಕದಿಸಲಿಕ್ಕೆ ಯಾರು ಅಷ್ಟು ದೊಡ್ಡ ಮೊತ್ತ ಕೊಡುವುದಿಲ್ಲ. ಕೊಟ್ಟಿದ್ದರೂ ಕೇವಲ ಆ ಕೆಲಸಕ್ಕಾಗಿ ಕೊಟ್ಟಿಲ್ಲ ಯಾಮಿನಿ. ಅಷ್ಟು ಹಣ ಕೊಡುವುದರ ಹಿಂದೆ ಮತ್ತೇನೋ ಗೂಢವಿದೆ. ಪಾಲಿ, ನೀನು ಏನು ಯೋಚನೆ ಮಾಡ್ತಿದೀಯಾ ಅಂತ ನಂಗೊತ್ತು. ಬಿಲೀವ್ ಮೀ, ಇನ್ನೂ ಒಂದಿಷ್ಟು ವಿವರ ಕೊಡ್ತೀನಿ ಅಂದಿದ್ದಿದ್ರೆ ಕಾಂಬಳೆಗೆ ಇನ್ನೂ ಹೆಚ್ಚು ದುಡ್ಡು ಕೊಡ್ತಾ ಇದ್ದೆ. ಅಷ್ಟರಲ್ಲಿ ಮಿಲಿಂದ್ ಬೋಪಯ್ಯನ ಕೊಲೆ ಆಯಿತು. ನೀನು ನೇರವಾಗಿ ನನ್ನ ಜೀವನದೊಳಕ್ಕೆ ನಡೆದು ಬಂದು ಬಿಟ್ಟೆ. The entire character ಅಂದಳು. ಪಾಲಿ ಮಾತನಾಡಲಿಲ್ಲ. ನಾನು ಹೇಳಿದ್ದರಲ್ಲಿ ನಂಬಿಕೆ ಬರಲಿಲ್ವ ಪಾಲಿ ಅಂದಳು. ನಂಗೊತ್ತಿಲ್ಲ ಯಾಮಿನಿ ಅಂದು ಗೋಡೆ ದಿಟ್ಟಿಸಿದ. ನಾನ್ ಗೊತ್ತು ಮಾಡಿಸ್ತೀನಿರು ಅಂದು ನಗುತ್ತಾ ಎದ್ದು ಕುಳಿತು ಪಾಲಿಯ ತುಟಿಗೆ ತುಟಿ ಬಿಗಿದಳು. ದೇಹಗಳು ಮತ್ತೆ ಬಿಸಿಯಾಗತೊಡಗಿದವು. ಪಾಲಿ ನಿಸ್ಸಹಾಯಕನಾಗತೊಡಗಿದ. ಈ ಬಾರಿ ಶರದ್ಯಾಮಿನಿ ಅವನ ಮೇಲೆ ವಿಜೃಂಭಿಸಿದಳು. ಒಂದೇ ಜೇಕು, ತಾವಿಬ್ಬರು ಶತಶತಮಾನದ ಪರಿಚಿತರೇನೋ ಅನ್ನಿಸುವಂತ.
ದಿವ್ಯವಾದ ಮಿಲನ ಅದು. ಒಂದು ರಾತ್ರಿಯನ್ನು ಮರೆಯಲಾಗದಷ್ಟು ಮಧುರಗೊಳಿಸುವಂಥ ಜೀಗು. ಇಬ್ಬರ ಕಣ್ಣುಗಳಲ್ಲೂ ಮತ್ತು ಬೆರೆತ ಧನ್ಯಭಾವವಿತ್ತು. ಅಷ್ಟರಲ್ಲಿ ಮೊರೆಯಿತು ಫೋನು. ಪಕ್ಕಕ್ಕೆ ಹೊರಳಿ ರಿಸೀವರ್ ಎತ್ತಿಕೊಂಡು ಹಲೋ ಅಂದವಳ ದನಿಯಲ್ಲಿ ಸುಖದ ಏದುಸಿರು. ಒಂದು ನಿಮಿಷ ಅಂದವಳೇ ಪಾಲಿಯ ಕಡೆಗೆ ಫೋನು ಚಾಚಿ, ನನ್ನ ಕಂಡ್ರೆ ಆಗದಿರೋ ಫ್ರೆಂಡ್ ಇದಾನಲ್ಲ ನಿಂಗೆ, Devadhara, he's on the line ಅಂದಳು. Sir, ಕ್ಯಾಶುವಲ್ ಕಾಲ್ ಸರ್ ಅಷ್ಟೇ, ಹೋಪ್ you are fine. ಅತ್ತಲಿಂದ ಮಾತನಾಡುತ್ತಿದ್ದ ದೇವಧರನ ದನಿಯಲ್ಲಿ ತನ್ನ ಮೇಲಾಧಿಕಾರಿಯೆಡೆಗಿನ ಪ್ರಾಮಾಣಿಕ ಕಾಳಜಿಯಿತ್ತು. ಯಾಮಿನಿ ಉಡುಪು ಹುಡುಕುತ್ತಿದ್ದಳು.